ಈಗ ಹೋಗಿದೆ. ಈ ಥರ ಮಾಡಬೇಕಾದ್ರೆ ಈಗ ಮತ್ತೆ ಮಾಡಬೇಕು ಫ್ರೆಂಡ್ಸ್. ಅಲ್ಲೇ ಹಾಕಬೇಕು, ಸ್ವಲ್ಪ ಕುದಿಸ್ಕೋಬೇಕು, ಚೆನ್ನಾಗಿರುತ್ತೆ ನೋಡಿ. ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. 5 ನಿಮಿಷದಲ್ಲಿ ಆಗುವಂಥ ಗೊಜ್ಜು ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ. ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ನೂಡಲ್ಸ್ ಅಂತೂ ರೆಡಿಯಾಗಿದೆ friends. Hi, welcome back to YouTube channel. ಹೇಗಿದ್ದಾರೆ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೆ ನೋಡಿ. ನೋಡಿ, ಇಷ್ಟು ಹೊತ್ತನೇ ಇದೇ ಆಯಿತು ಕೆಲಸ. ಬಟ್ಟೆ ತೊಳೆದ ಬಿಸಿಲು ಬಿದ್ದಿದೆ ಇವತ್ತು ಚೆನ್ನಾಗಿ ಫ್ರೆಂಡ್ಸ. ಸ್ವಲ್ಪ ಲೇಟ್ ಮಾಡಿಲ್ಲ, ಅವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಇವತ್ತು ಮಧ್ಯಾಹ್ನ ಮೇಲೆ. ಆಲ್ರೆಡಿ ಊಟ ಮಾಡ್ತಾಯಿದ್ದಾರೆ ಯಜಮಾನ್ರು. ಇವತ್ತು ನಾನು ಊಟ ಮಾಡಲ್ಲ. ಅನ್ನ ಸಾಂಬಾರಿತ್ತು ನೋಡಿ, ಬಿಸಿ ಬಿಸಿ ಅನ್ನ ಸಾಂಬಾರು. ಶ್ರೇಯಮ್ಮ ಊಟ ಮಾಡತ್ತಾಳೆ. ಇಲ್ಲಿ ಬಾಳಿಕಾಯಿ ಚಿಪ್ಸ್ ಇಟ್ಕೊಂಡಾರೆ ನೋಡಿ, ಮೊಸರು ಇಟ್ಕೊಂಡಿದ್ದಾರೆ ಫ್ರೆಂಡ್ಸ್. ಇಲ್ಲಿ ಯಜಮಾನ್ರು ಊಟ ಮಾಡತ್ತಾ ಇದ್ದಾರೆ ನೋಡಿ. ಇಲ್ಲಿ ನಾನು ತುಂಬ ದಿನ ಆಯಿತು Embroidery ವರ್ಕ್ ಮತ್ತು ಹಾಕೋದು ಬಿಟ್ಟು, ಪ್ರಾಕ್ಟೀಸ್ ಮರ್ತಾ ಹಿಂಗೆ ಆಗಿಬಿಟ್ಟಿದೆ. ಈಗ ಮತ್ತೆ ಮಾಡ್ತಾಯಿದ್ದೀನಿ, ಮರ್ತೇ ಬಿಟ್ಟಿದ್ದೀನಿ, ತುಂಬ ದಿನ ಆಯ್ತಲ್ಲ, ಹಾಗಾಗಿ ಮರ್ತೇ ಹೋಗಿದೆ ಅದು. ಮತ್ತೆ ಟ್ರೈ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈಗ ಇದು ನೋಡಿ, ಅವಾಗ ಮಾಡಿಟ್ಟಿರೋದು. ನಾನು ಆವಾಗ ಪ್ರಾಕ್ಟೀಸ್ ಸ್ವಲ್ಪ ಮಾಡ್ತಾಯಿದ್ದೆ, ಈಗ ಹೋಗಿದೆ. ಈ ಥರ ಮಾಡಬೇಕಾದ್ರೆ ಈಗ ಮತ್ತೆ ಮಾಡಬೇಕು ಫ್ರೆಂಡ್ಸ್. ಏನು ಮಾಡೋದು ನೋಡಿ, ಇಲ್ಲೆಲ್ಲ ಅವಾಗ ಶ್ರೇಯಮ್ಮ ನೋಡಿ ಕಲಿಯುವಾಗ ಮಾಡಿರೋಂಥದ್ದು. ಈ ಥರ ಎಲ್ಲ ಮಾಡಿದ್ದು ಎಷ್ಟು ಚೆನ್ನಾಗಿ ಬರ್ತಾಯಿತ್ತು, ನಾನು ಬಿಟ್ಟುಬಿಟ್ಟೆ, ಅದು ಹೋಗಿದೆ Embroidery ವರ್ಕ್. ಈಗ ತುಂಬ ದಿನ ಆಯಿತು ಮತ್ತು ನಾನು ಮರೆತು, ಹಾಗಾಗಿ ಮತ್ತೆ ಈಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ಇವ್ರು ಇಲ್ಲಿ ಊಟ ಮಾಡತ್ತಾರೆ ಯಜಮಾನ್ರು ಶ್ರೇಯಮ್ಮ. ಅಟ್ಯಾಕ್ ಸೊನ್ನೆ ಮಾಡತ್ತೀರಿ ಮಾತಾಡ್ರಿ. ಇವ್ರು ಮೊಸರು ಹಾಕೊಂಡು ತಿನ್ನತ್ತಾರೆ ನೋಡಿ ಫ್ರೆಂಡ್ಸ. ನಾನು ಇಲ್ಲಿ ಏನು ಮಾಡ್ತಾಯಿದ್ದೀನಿ, ಏನು ಮಾಡ್ತೀನಿ ಅಂದ್ರೆ ಸ್ವಲ್ಪ ಹಾಲು ಮಾಡೋಕೆ ಕಾಯಿಸಿಡ್ತೀನಿ. ಹಾಲು ಕಾಯಿ ಹಾಕಿಡಬೇಕು. ಇಲ್ಲಿ ಹಾಲು ಕಟ್ ಮಾಡ್ಕೊತೀನಿ ನೋಡಿ. ಇಲ್ಲಿ ಹಾಲು ಕಾಯ್ಲಿಕ್ಕಿಟ್ಟೆ, ಸ್ವಲ್ಪ ಹಾಲು ಬೇಕಿತ್ತು ಫ್ರೆಂಡ್ಸ. ಇವತ್ತು ನಾನು ಯಾಕೋ ಹೊಟ್ಟೆ ಹಸು ಇಲ್ಲ, ಸ್ವಲ್ಪ ಬಾದಾಮಿ ಹಾಲು ಮಾಡ್ಕೊಂಡು ಕುಡಿಬೇಕಂತ ಹೇಳಿ ಬಾದಾಮಿ ಹಾಲು ಮಾಡತ್ತೀನಿ. ಅವರು ಕದ್ಲೆ ಕದ್ಲೆ ಮಾತಾಡತ್ತಾರೆ ಅಪ್ಪ ಮಗಳು, ಅವಳು ಬಾದಾಮಿ ಹಾಲು ಮಾಡ್ಕೊಂಡು ಕುಡಿತಾ ಇದ್ದಾಳೆ ಅಂಥೇಳಿ. ನೋಡಿ ಈಗ ಸ್ವಲ್ಪ ಬಾದಾಮಿ ಹಾಲು ತುಂಬ ದಿನ ಆಯಿತು ಫ್ರೆಂಡ್ಸ್ ಮಾಡಿರಲಿಲ್ಲ, ಅದಕ್ಕಾಗಿ ಇಲ್ಲಿ ಮಾಡ್ತಾಯಿದ್ದೀನಿ ಈಗ ಸ್ವಲ್ಪ. ಹಾಲು ಇವು ಚೆನ್ನಾಗಿ ಕುದೀಲಿ ಫ್ರೆಂಡ್ಸ್. ನಾನಿಲ್ಲಿ ಇದು ತಂದಿದ್ವಿ, ಇದು ಬಾದಾಮಿ ಪುಡಿ, ಬಾದಾಮಿ ಪೌಡ್ರ್ ನೋಡಿ. ಮನೆಯಲ್ಲೂ ಕೂಡ ಮಾಡ್ಕೋಬೋದು, ಇದ್ರ ರೆಸಿಪಿ ಹಾಕ್ತೀನಿ. ಆದರೆ ಇದಕ್ಕೆ ಬಾದಾಮಿ ತುಂಬ ತರಬೇಕು, ಅದಕ್ಕಾಗಿ ನಾನು ಎಲ್ಲಿ ಅಂಥೇಳಿ ಈಗ ಇದನ್ನು ಮಾಡಿಲ್ಲ. ಈಗ ಹಾಲು ಕೂಡ ಕಾಯ್ತಾ ಇದ್ದೇವೆ ನೋಡಿ. ಹಾಲು ಕಾಯುವಾಗಲೇ ಹಾಕಬೇಕು, ಸ್ವಲ್ಪ ಕುದಿಸ್ಕೋಬೇಕು, ಚೆನ್ನಾಗಿರುತ್ತೆ ನೋಡಿ. ಕುದೀಲಿ ಅದೀಗ.
ಈಗ ಇದನ್ನು ಮುಚ್ಚಿಟ್ಬಿಡ್ತೇನೆ. ಗಾಳಿ ಬರ್ತಾಯಿದೆ ಕಿಟಕಿಯಲ್ಲಿ ನೋಡಿ. ಇಲ್ಲಿ ಸ್ಪೂನಿಂದ ನಾವು ತಿರುಗಿಸ್ಬೇಕಾಗತ್ತೆ ಹಾಲಿನ ಪೌಡರ್ ಹಾಕಿದ ಮೇಲೆ. ಇದು ಹಾಲಿನ ಪೌಡರ್ ಹಾಕಿ ಹಾಗೆ ತೆಗಿಬಾರ್ದು, ಸ್ವಲ್ಪ ಹೊತ್ತು ಕುದಿಬೇಕು. ಅಂದರೆ ಬಾದಾಮಿ ಹಾಲು ತುಂಬ ಚೆನ್ನಾಗಿ ರೆಡಿ ಆಕ್ಕವ ಫ್ರೆಂಡ್ಸ್. ನೋಡಿ, ಈಗ ಇದಕ್ಕೆ ಒಂಚೂರು ಸಕ್ಕರೆ, 1 ಟೇಬಲ್ ಸ್ಪೂನಷ್ಟು ಸಕ್ಕರೆ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, ಸಕ್ಕರೆ ಹಾಕಿದ ಮೇಲೆ ಸ್ವಲ್ಪ ತಿರುಗಿಸ್ಕೊತೀನಿ. ಸಕ್ಕರೆ ಹೊರಗಡೆನೇ ಹಾಕ್ತಾರೆ, ಈ ಥರ ಕುದಿಸ್ಬೇಕು ಸಕ್ಕರೆ ಹಾಕಿದ ಮೇಲೆ. ಟೀಗಾಯಿತು ಕಾಫಿಗಾಯಿತು ಅಂದರೆ ಚೆನ್ನಾಗಿರುತ್ತೆ. ಒಬ್ರು ಏನು ಮಾಡ್ತಾರೆ, ಸಕ್ಕರೆನ ಲೋಟಕ್ಕೆ ನಾವೇನು ಚಹಾ ಪುಡಿ ಅದೆಲ್ಲ ಕುದಿಸ್ಕೋತೀವಲ್ಲ, ಲೋಟಕ್ಕೆ ಹಾಕಿದ ಮೇಲೆ ಸಕ್ಕರೆ ಹಾಕಿ ತಿರುಗಿಸ್ತಾರೆ ಸ್ಪೂನಿಂದ. ಅದು ನಮಗೆ ಟೇಸ್ಟ್ ಬರಲ್ಲ ಫ್ರೆಂಡ್ಸ್. ನಾವು ಈ ಥರ ಕುದಿಸಿಯೇ ಕುಡಿಯೋದು ಒಳ್ಳೆಯದು. ನಾವು ಉತ್ತರ ಕರ್ನಾಟಕದವರಲ್ಲ, ಈ ಥರ ಕುದಿಸಿ. ಲೈಟ್ ಹಾಕಿದ್ರು ನೋಡಿ ಹೊರಗಡೆ. ಇಷ್ಟೊತ್ತನ ಬಿಸಿಲಿತ್ತು, ಈಗ ಮೋಡಾಯಿತು. ಇವಾಗಲೇ ಇಳಿಯೋ ಮಾಡುವಾಗಲೇ ಬಿಸಿಲಿತ್ತು ನೋಡಿ. ಈಗ ಆಫ್ ಮಾಡ್ಕೊಂಡ್ಬಿಡ್ತೀನಿ ಗ್ಯಾಸನ್ನು. ನೋಡಿ, ಇಲ್ಲಿ ಹಾಕೋತೇನೆ. ನಾನು ಯಾವಾಗಲೂ ಹಿಂಗೆ ಹಾಲೆಲ್ಲ ಜಾಸ್ತಿ ಕುಡಿಯಲ್ಲ ಫ್ರೆಂಡ್ಸ್, ಯಾವಾಗಲಾದರೂ ಒಂದೊಂದು ಸತಿ ಕುಡಿತೀನಿ ಅಷ್ಟೇ. ಈಗ ಶ್ರೇಯನಿಗೆ ಸ್ವಲ್ಪ ಹಾಲು ಕೊಡ್ತೇನೆ, ಹಾಲು ಕುಡಿದ್ಮೇಲೆ ಸಿಗ್ತೇನೆ. ನಾನು ಗೊಜ್ಜು ಮಾಡಿದೆ. ಈ ದೋಸೆ ಹಿಟ್ಟಿತ್ತು ಫ್ರೆಂಡ್ಸ ಮುಂಚೆ, ನೀವು ಸ್ವಲ್ಪ ದೋಸೆಗೆ ಆಗುತ್ತೆ ಅಂತೇಳಿ ಟೊಮೆಟೊ ಗೊಜ್ಜು ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಇವತ್ತು ರೆಸಿಪಿ ಬರುತ್ತೆ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ಇಷ್ಟು ಸಿಂಪಲ್ಲಾಗಿ ಒಂದು 5 ನಿಮಿಷದೊಳಗಡೆ ಇದು ಗೊಜ್ಜು ರೆಡಿ ಆಗುತ್ತೆ ನಮಗೆ. ತುಂಬ ಚೆನ್ನಾಗಿದೆ, ಟೇಸ್ಟ್ ಮಾತ್ರ ಸೂಪರಾಗಿ ಬರುತ್ತೆ ನೋಡಿ. ಬೆಳಗ್ಗೆನೇ ಮಾಡಿದ್ದೇನೆ ತಿಂಡಿಗೆ ಅಂಥೇಳಿ. ದೋಸೆ ಹಿಟ್ಟಿತ್ತು, ಅದಕ್ಕೆ ಗೊಜ್ಜು ಮಾಡಿಬಿಟ್ಟೆ. ಯಜಮಾನ್ರು ಇರಲಿಲ್ಲ, ಶ್ರೇಯ ನಾನು ಇಬ್ಬರೇ ಇರೋದ್ರಿಂದ ಇದನ್ನು ಮಾಡಿದ್ದೀನಿ. ಹಾಕಿಕೊಡ್ತೇನೆ ಶ್ರೇಯನಿಗೆ ದೋಸೆಗೆ. ಇಲ್ಲಿ ಒಂದು 3 ಟೊಮೆಟೊನ ತೊಗೊಂಡಿದ್ದೀನಿ. ಇದರಲ್ಲಿ 2 ಭಾಗನ ಟೊಮೆಟೊಗಳನ್ನು ಮಾಡ್ಕೊತೀನಿ ನಾನು. ಎರಡೆರಡು ಭಾಗ ಸಾಕು, ನೀವು ಎರಡೇ ಭಾಗ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಈಗ ಭಾಗ ಮಾಡಿ ಇಟ್ಟಿದ್ದೇನೆ ನೋಡಿ. ಇಲ್ಲಿ ಒಂದು ಪಾತ್ರೆ ಇಟ್ಟಿದ್ದೇನೆ. ಅದಕ್ಕೆ ಏನು ಕಟ್ ಮಾಡಿದ್ದೇವಲ್ಲ ಈ ಥರ ಇಟ್ಕೋಬೇಕು ನಾವು ಟೊಮೆಟೊನ. ಎಲ್ಲ ಟೊಮೆಟೊ ಇದೇ ಥರ ಇಟ್ಕೊಳ್ಳಿ, ನಿಮಗೆ ಹೇಗೆ ಬೇಕೋ ಆ ಥರ ನೋಡಿ. ನಾನು ಈ ಥರ ಈಗ ಇದಕ್ಕೆ ಸ್ವಲ್ಪ ಎಣ್ಣೆ ಕೂಡ ಹಾಕ್ತೀನಿ ನಾನು. ಬೇಯುವಾಗ ಎಣ್ಣೆ ಹಾಕಬೇಕು, ಇದರಲ್ಲಿ ಎಣ್ಣೆ ಬೇಕು ಚೆನ್ನಾಗಿ. 1ರಿಂದ 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೇನೆ. ಈಗ ಇದು ಬೇಯಲಿ, ಹದವಾಗಿ ಬೇಯಬೇಕು. ಇದಕ್ಕೆ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ನೋಡಿ, ಈ ಥರ ಬೇಯುವಾಗ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿನ ಈ ಥರ ನಾನಿಲ್ಲಿ ಹಾಕ್ತೇನೆ. ಈಗ ಇದು ಬೆಳ್ಳುಳ್ಳಿ ಕೂಡ ಎಣ್ಣೆಯಲ್ಲೇ ಫ್ರೈ ಆಗಲಿ ಚೆನ್ನಾಗಿ, ಆದಷ್ಟು ಸ್ಲೋ ಉರಿಯಲ್ಲಿ ಫ್ರೈ ಆಗಲಿ.
ಫ್ರೆಂಡ್ಸ್ ನೋಡಿ, ಈಗ ಇದ್ರ ಮೇಗಿನ ನಾನು ಸಿಪ್ಪೆ ಎಲ್ಲ ತಕೊಂಡ್ಬಿಡ್ತೇನೆ. ಈಗ ಇದು ಚೆನ್ನಾಗಿ ಬರುತ್ತೆ, ಸುಡ್ತಾ ಇದೆ, ಸ್ವಲ್ಪ ಆರ್ಲಿ, ಇದು ಸಿಪ್ಪೆ ಮಾತ್ರ ತೆಗಿತೀನಿ. ನೋಡಿ, ಈಗ ಎಲ್ಲ ಸಿಪ್ಪೆ ತೆಗೆದಿಟ್ಟಿದ್ದೀನಿ. ಇದನ್ನೀಗ ಇದರಿಂದ ಎಲ್ಲ ನಾವು ಮೆತ್ತಗೆ ಮಾಡ್ಕೋಬೇಕು ನೋಡಿ ಈ ಥರ. ಯಾಕಂದ್ರೆ ನಾವು ಎಣ್ಣೆಯಲ್ಲಿ ಸ್ವಲ್ಪ ಬೇಯಿಸಿರ್ತೀವಲ್ಲ, ಆಗಲೇ ಮೆತ್ತಗಾಕ್ಕವು ಫ್ರೆಂಡ್ಸ. ಚೆನ್ನಾಗಿ ಇದನ್ನು ಪುಡಿ ಮಾಡ್ಕೋತೀನಿ ಈಗ. ನೋಡಿ ಇಲ್ಲಿ ಈ ಥರ ಈಗ ಇದರಿಂದ ನಾವು ಮಾಡಿದ ತಕ್ಷಣ ಪುಡಿ ಪುಡಿ ಆಗುತ್ತೆ ಅದು. ಈಗ ಇದನ್ನ ಎತ್ತಿಟ್ಕೋತೀನಿ. ನೋಡಿ ಇಲ್ಲಿ ಇದಕ್ಕೆ ಈರುಳ್ಳಿ ಕೂಡ ಹಾಕ್ತಾ ಇದ್ದೀನಿ, ಹಸಿ ಈರುಳ್ಳಿ. ಇಲ್ಲಿ ನಾನು ಏನು ಮಾಡಿದ್ದೀನಿ, ಒಂದು ಕಾಯಿ ಮೆಣಸನ್ನು ಕಟ್ ಮಾಡಿ ಇಟ್ಟಿದ್ದೆ, ಅದನ್ನು ಕೂಡ ಹಾಕ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಚಿಲ್ಲಿ ಪೌಡರನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ನಮಗೆ ಬೇಕಾದಷ್ಟು ಹಾಕೊಳ್ಳಿ, ಕಾಯಿ ಮೆಣಸು ಹಾಕಿರ್ತೀವಲ್ಲ ನೋಡ್ಕೊಂಡು ಹಾಕೊಳ್ಳಿ. ಈಗ ಇದನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ ಇದರೊಟ್ಟಿಗೆ. ಇದನ್ನು ಹಸಿದು ಕೂಡ ಹೀಗೆ ಮಾಡ್ಬೋದು ನೀವಿಲ್ಲಾಂದರೆ ಬೇಯಿಸ್ಕೋತೀನಿ ಅಂದರೆ ಸ್ವಲ್ಪ ಬೇಯಿಸ್ಕೊಳ್ಳಬಹುದು. ನೋಡಿ ನೋಡಿ ಇಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲೆ ಕೂಡ ಹಾಕ್ತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೋತೀನಿ. ಇದಕ್ಕೆ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತೀನಿ. ನೋಡಿ, ಎಷ್ಟು ರುಚಿಗೆ ನೋಡಿಕೊಂಡು ಉಪ್ಪು ಹಾಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ ಇದು ದೋಸೆಗೆ. ಸ್ವಲ್ಪ ನೀರು ಥರ ಮಾಡಿಕೊಂಡ್ರೆ ಇಡ್ಲಿಗೆ ಅದು ತುಂಬ ಚೆನ್ನಾಗಿರುತ್ತೆ, ದೋಸೆಗಂತೂ ಮಸ್ತಾಗಿರುತ್ತೆ, ಚಪಾತಿಗೆ, ದೋಸೆಗೆ, ಪೂರಿಗೆ ಅದು. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಲಿಂಬು ರಸ ಕೂಡ ಹಾಕ್ತಾ ಇದ್ದೀನಿ ನೋಡಿ. ಮತ್ತು ಹಾಗೆ ಸ್ವಲ್ಪ ಕಟ್ ಮಾಡಿಟ್ಟಿರೋಂಥ ಕೊತ್ತಂಬರಿ ಸೊಪ್ಪು. ನೋಡಿ, ಇದು ರೆಡಿ ಆಯಿತು ಟೊಮೆಟೊ ಗೊಜ್ಜು. ಸಿಂಪಲ್ ಆಗಿರುವಂಥದ್ದು, ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ನೋಡಿ ಎಷ್ಟು ಚೆನ್ನಾಗಿ ಬಂತಲ್ಲ. ಈಗ ಫ್ರೆಂಡ್ಸ ಸರ್ವ್ ಮಾಡಿ ತೋರಿಸ್ತೇನೆ ನಿಮಗೆ. ನೋಡಿ ಗೊಜ್ಜು ಯಾವ ಥರ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ, ಕಲರ್ಫುಲ್ಲಾಗಿ. ನಾನು ಚಿಲ್ಲಿ ಪೌಡರ್ ಯೂಸ್ ಮಾಡಿರೋದ್ರಿಂದ ಕಲರ್ ತುಂಬ ಚೆನ್ನಾಗಿ ಬಂದಿದೆ ಟೊಮೆಟೊ ಗೊಜ್ಜು. ನಾವು ಇಡ್ಲಿ ಬೇಕಂದ್ರೆ ಸ್ವಲ್ಪ ಮಿದು ಮಾಡ್ಕೋಬೇಕಾಗತ್ತೆ, ದೋಸೆಗೆ ಮಾಡಿರೋದ್ರಿಂದ ಗಟ್ಟಿಯಾಗಿ ಮಾಡಿದ್ದೀನಿ ನಾನಿಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಈ ಥರ ಹಚ್ಕೊಂಡು ತಿಂದ್ಬಿಟ್ರೆ ಮಕ್ಕಳಿಗಂತೂ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. 5 ನಿಮಿಷದಲ್ಲಿ ಆಗುವಂಥ ಗೊಜ್ಜು ಅಂತ ಹೇಳ್ಬೋದು, ತುಂಬ ಚೆನ್ನಾಗಿದೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಫ್ರೆಂಡ್ಸ್, ಈಗ ಮಧ್ಯಾಹ್ನ ಅನ್ನ ಸಾರ ಮಾಡಿದ್ವಿ, ಸ್ವಲ್ಪ ಇತ್ತು, ಸಾಲಾಗಿಲ್ಲ ಅಂತ ಹೇಳಿ ಈಗ ನೂಡಲ್ಸನ್ನು ಮಾಡ್ತಾ ಇದ್ದೀನಿ. ನೂಡಲ್ಸ್ ನೋಡಿ, ಇಲ್ಲಿಗ ನೂಡಲ್ಸ್ ರೆಡಿ ಮಾಡ್ತಾ ಇದ್ದೀನಿ ರಾತ್ರಿ ಊಟಕ್ಕೆ. ಬೆಳಗ್ಗೆ ತಿಂಡಿಗೆ ದೋಸೆ, ಒಂದು ಟೊಮೆಟೊ ಪದಾರ್ಥ ಮಾಡಿದ್ದೆ, ಅದು ರೆಸಿಪಿ ಬರುತ್ತೆ. ಈಗ ರಾತ್ರಿ ಊಟಕ್ಕೆ ನೋಡಿ ನೂಡಲ್ಸ್ ರೆಡಿ ಆಗ್ತಾ ಇದ್ದೀನಿ, ನೂಡಲ್ಸ್ ಮಾಡ್ತಾ ಇದ್ದೀನಿ. ತುಂಬ ಈಸಿ ನೂಡಲ್ಸ್ ಮಾಡೋದು. ಸ್ವಲ್ಪ ತರಕಾರಿ ಹಾಕಿ ಈಸಿಯಾಗಿ ನಾವು ಮಾಡ್ಬೋದು ನೋಡಿ. ಸೋಯಾಬೀನ್ ನೋಡಿ, ಇದು ಎಲ್ಲ ಫ್ರೈ ಮಾಡ್ಕೊತೀನಿ ಚೆನ್ನಾಗಿ. ಇಲ್ಲಿ ತಿರುಗಾಡ್ತು ನೋಡಿ, ನೂಡಲ್ಸ ರೆಡಿ ಆಗತೈತಿ ಫ್ರೆಂಡ್ಸ. ಇದು ಚೆನ್ನಾಗಿ ಎಣ್ಣೆಗ ಫ್ರೈ ಆಗಬೇಕು. ಇದನ್ನು ಹೈ ಫ್ಲೇಮಲ್ಲಿ ಇಟ್ಕೊಂಡೆ ನಾವು ನೂಡಲ್ಸನ್ನ ಮಾಡ್ಕೋಬೇಕಾಗತ್ತೆ. ಸ್ಲೋ ಅಲ್ಲಿ ಇಟ್ಟು ಏನಾದರೂ ಮಾಡಿದರೆ ಏನಾಗುತ್ತೆ, ಮೆತ್ತಗಾಗ್ಬಿಡ್ತದೆ. ಮೆತ್ತಗೆ ಆಗಬಾರ್ದು, ನಮಗೆ ಚೆನ್ನಾಗಿರೋದಿಲ್ಲ. ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ತಾಯಿದ್ದೀನಿ. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ರೇ ಟೇಸ್ಟ್ ಬರುತ್ತೆ ನೂಡಲ್ಸಿಗೆ. ನೋಡಿ, ಈಗ ಇದು ಚೆನ್ನಾಗಿ ಫ್ರೈ ಆಗಿತ್ತು ಫ್ರೆಂಡ್ಸ್. ಈಗ ಇದಕ್ಕೆ ನಾನಿಲ್ಲಿ ಸೋಯಾ ಸಾಸನ್ನು ಕೂಡ ಹಾಕ್ತಾಯಿದ್ದೀನಿ, ಸ್ವಲ್ಪ 1 ಟೇಬಲ್ ಸ್ಪೂನ್ ಅಷ್ಟು. ನೋಡಿ, ಒಂದು ಟೇಬಲ್ ಸ್ಪೂನ್ ಅಷ್ಟು ಸಾಕು, ಜಾಸ್ತಿ ಹಾಕಬಾರ್ದು ಸೋಯಾ ಸಾಸು. ನೋಡಿ, ಇದು ಈಗ ಮಿಕ್ಸ್ ಮಾಡಿದೆ. ಇದಕ್ಕೆ ಈಗ ಟೊಮೆಟೊ ಸಾಸ್ ಕೂಡ ಹಾಕ್ತೀನಿ. ಹಾಕದೇ ಇದ್ರೂ ಮಾಡ್ಬೋದು, ಹಾಕಿದರೆ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ ಅಂಥೇಳಿ ಅಷ್ಟೇ. ನೋಡಿ, ಅಂಗಡಿದು ಟೊಮೆಟೊ ಸಾಸ್ ಅಷ್ಟೊಂದು ಚೆನ್ನಾಗಿ ಬರಲ್ಲ ಫ್ರೆಂಡ್ಸ್. ನೋಡಿ ಯಾವ ಥರ ಇದೆ. ನನಗೆ ಈ ಥರ ಅದಕ್ಕೆ ಮನೆಯಲ್ಲೇ ಮಾಡಬೇಕು, ಒಳ್ಳೇದು ನೋಡಿ. ಈಗ ಇದಕ್ಕೆ ಇದು ಹಾಕಿಬಿಡ್ತೇನೆ. ಇದೇನು ಕುದಿಸಿ ನೀರು ಬಸ್ಕೊಂಡು ಇಟ್ಕೊಂಡಿದ್ದೆ ನೂಡಲ್ಸು. ಸ್ವಲ್ಪ ತಣ್ಣೀರು ಹಾಕಿ ನೋಡಿ, ಈ ಥರ ನಾವು ಕುದಿಸಿ ನೀರು ಬಸ್ಕೋಬೇಕು. ಅದಕ್ಕೆ ಸ್ವಲ್ಪ ತಣ್ಣೀರು ಹಾಕಬೇಕು, ಅಂದರೆ ಬಿಡಿ ಬಿಡಿಯಾಗಿ ಚೆನ್ನಾಗಿ ಬರುತ್ತೆ ಇದು. ಈಗ ಇದನ್ನು ಇಲ್ಲಿ ಕೊತ್ತಂಬರಿ ಕಟ್ ಮಾಡಿ ಇಟ್ಟಿದ್ದೆ, ಕೊತ್ತಂಬರಿ ಕೂಡ ಹಾಕ್ತಾಯಿದ್ದೀನಿ. ಈಗ ಇದನ್ನು ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ನೂಡಲ್ಸು ನಾವೇನು ಕುದಿಸಿದ ಕೂಡಲೇ ತಣ್ಣೀರು ಹಾಕ್ತಿಲ್ಲ, ಈ ಥರ ಬಿಡಿ ಬಿಡಿಯಾಗಿ ಬರುತ್ತೆ ಫ್ರೆಂಡ್ಸ್. ಮುಂಚೆ ನೂಡಲ್ಸ ಸ್ವಲ್ಪ ಸಣ್ಣದಾಗಿ ಎಷ್ಟು ಚೆನ್ನಾಗಿ ಬರ್ತಿದ್ವು, ಈಗ ನೋಡಿ ಯಾವ ಥರ ಅದಾವ, ಎಷ್ಟು ದಪ್ಪ ಬರ್ತಾವೆ ನೂಡಲ್ಸ್. ಕುದಿಸಿದ ಕೂಡಲೇ ಎಷ್ಟು ದಪ್ಪ ಆಕ್ಕವ ಈಗ. ಅವಾಗ ಶಾವಿಗೆ ಎಳೆ ಥರ ಎಷ್ಟು ಚೆನ್ನಾಗಿ ಬರ್ತಿದ್ದು, ಈಗ ನೋಡಿ. ಈಗ ಮತ್ತು ಇದು ನೂಡಲ್ಸ್ ಮಾಡ್ಬೇಕಾದ್ರೆ ಸ್ವಲ್ಪ ಕಟ್ ಮಾಡ್ಕೋಬೇಕು ಫ್ರೆಂಡ್ಸ್. ನನ್ನ ಮಗಳು ಕಟ್ ಮಾಡಿಲ್ಲ, ಆದ್ರೆ ಉದ್ದುದ್ದು ಎಳಿದಾವೆ. ನಾನು ಕಟ್ ಮಾಡಿಬಿಡ್ತೇನೆ, ತಿನ್ಲಿಕ್ಕೆ ಬರಲ್ಲ ಇವು, ಮ್ಯಾಗಿ ಥರ ಆಗಿಬಿಡ್ತಾವೆ. ನಾ ಮ್ಯಾಗಿ ಕೂಡ ಸಣ್ಣ ಹಿಂಗೆ ಕಟ್ ಮಾಡಿ ಹಾಕ್ತೇನೆ, ನೂಡಲ್ಸು ಹಾಗೆ ಮಾಡ್ತೇನೆ. ಈಗ ರೆಡಿಯಾಗಿದೆ ಫ್ರೆಂಡ್ಸ. ಒಂದು 5 ನಿಮಿಷ ಇದು ಮಾಡ್ತೇನೆ ಇದನ್ನು. ನೂಡಲ್ಸು ಚೆನ್ನಾಗಿ, ಯಾಕಂದ್ರೆ ತಣ್ಣೀರೆಲ್ಲ ಹಾಕಿರ್ತೀವಲ್ಲ, ತಂಪಾದಾಗ ಆಗಿರ್ತದೆ. ಇದು ಬಿಸಿ ಒಂದು ಸ್ವಲ್ಪ ಇರಬೇಕು. 1-2 ನಿಮಿಷ ಇದ್ರ ಮೇಲೆ ಒಂದು ಮುಚ್ಚಳ ಮುಚ್ಚಿ ಬಿಡ್ತೇನೆ ನೋಡಿ. ನೋಡಿ, ಒಂದು ರೆಸಿಪಿ ಬರುತ್ತೆ ಇವತ್ತು ಟೊಮೆಟೊದು. ರೊಟ್ಟಿಗೆ, ಚಪಾತಿಗೆ, ದೋಸೆಗೆ ತುಂಬ ಚೆನ್ನಾಗಿರುತ್ತೆ. ಅದು ರೆಸಿಪಿ ಶೇರ್ ಮಾಡ್ತೇನೆ, ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನೂಡಲ್ಸನ್ನು ಹಾಕಿ ಕೊಡ್ತೇನೆ ಎಲ್ಲರಿಗೂ.
ನೋಡಿ, ನೂಡಲ್ಸ್ ಅಂತೂ ರೆಡಿಯಾಗಿದೆ ಫ್ರೆಂಡ್ಸ. ಈಗ ನೂಡಲ್ಸ್ ಹಾಕ್ತೇನೆ. ಇಲ್ಲಿ ಒಂದು ಪಪ್ಪಾಯನ ಹಣ್ಣಾಗಿದೆ ಇದು. ಈಗ ಪಪ್ಪಾಯ ಹಣ್ಣು ಅದನ್ನು ಕಟ್ ಮಾಡಿಕೊಡ್ತೇನೆ. ಊಟ ಇದನ್ನು ಊಟಕ್ಕೆ, ಊಟ ಆದಮೇಲೆ ತಿನ್ನಲಿಕ್ಕೆ. ಹಿಡಿದ್ರ ತಂಗಿ, ನಾವು ಇದನ್ನು ತಟ್ಟೆ ಹಿಡಿದ್ರ, ತಾಬಂಡೆ ಹಿಡಿದ್ರ ಮೇಲೆ ನೋಡಿ. ನೋಡು ನಿಂಗೆ ನಿಮ್ಮಪ್ಪ ನಾನು ಹಿಡಿದ್ರು. ನೋಡಿ ಫ್ರೆಂಡ್ಸ, ಇಲ್ಲಿ ನೂಡಲ್ಸ್ ಹಾಕ್ಕೊಂಡಿವಿ. ಇಲ್ಲಿ ಯಜಮಾನ್ರಿಗೆ, ಇಲ್ಲಿ ಶ್ರೇಯಮ್ಮ ತಿಂತಾ ಇದ್ದಾಳೆ. ಹೇಗಾಗಿದೆ ಟೇಸ್ಟ? ಖಾರ ಉಪ್ಪ ಕರೆಕ್ಟಾ? ಶ್ರೇಯ ನೋಡಿ ತಿಂದು. ಫ್ರೆಂಡ್ಸ, ಆಯಿತು. ಯಜಮಾನ್ರಿಗೆ ಸಾಸ್ ಬೇಕಂತ ಕೂತಿದ್ದಾರೆ ಅವರು. ಅಂಗಿ ಹಾಕ್ಕೊಂಡಿಲ್ಲ, ಏನಿಲ್ಲ. ಇಷ್ಟು ಮಳೆ ಬಂದರೂ ಅಂಗಿ ಹಾಕ್ಕೊಳ್ಳೋದಿಲ್ಲ ನೋಡಿ ಅವರು. ಅವರು ಸಾಸ್ ಹಾಕೋತಾ ಇದ್ದಾರೆ ನೋಡಿ. ಇದು ಗಟ್ಟಿ ಸಾಸ್ ಇದೆ ಇದು. ಇದು ಮೇಲ್ಗಡೆ ತಿನ್ನಲಿಕ್ಕೆ ಅಂಥೇಳಿ ಕೊಡ್ರಿಲೇ. ಹಾಕೋರು, ಚೆನ್ನಾಗಿ ಹಾಕೋರು ತರ್ಲಿ. ಇದು ಗಟ್ಟಿ ಇದೆ ಫ್ರೆಂಡ್ಸ್ ಸಾಸು. ಇದು ಡಿ ಮಾರ್ಟಲ್ಲಿ ತಂದದ್ದು. ನಾ ಆವಾಗಲೇ ಇದಕ್ಕೆ ಹಾಕಿದ್ನಲ್ಲ, ಅದು ಮುಂಚೆ ತಂದಿದ್ನಿ. ಮತ್ತು ವೇಸ್ಟ್ ಆಕೈತೆ ಅಂಥೇಳಿ ಈ ಥರ ಅಡುಗೆ ಮಾಡ್ಬೇಕಾದ್ರೆ ಅದನ್ನೇ ಯೂಸ್ ಮಾಡ್ತೀನಿ. ಮೇಲ್ಗಡೆ ತಿನ್ಬೇಕಾದ್ರೆ ಇದು ತುಂಬ ಗಟ್ಟಿ ಚೆನ್ನಾಗಿದೆ ಇದು, ಮತ್ತು ಸ್ವೀಟ್ ಇದೆ ಇದು ಸಾಸು, ಟೊಮೆಟೊ ಸಾಸು. ಅದಕ್ಕಾಗಿ ಡಿ ಮಾರ್ಟಲ್ಲಿ ತಂದದ್ದಿದು. ಈಗ ಊಟ ಮಾಡ್ತೀವಿ ಫ್ರೆಂಡ್ಸ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಜನರಿಗೆ ಶೇರ್ ಮಾಡಿ ಪ್ಲೀಸ್. ಹಾಗೆ ಲೈಕ್ ಕೂಡ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Good night.